ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದಕ್ಕೆ ನಮ್ಮ ಕಡೆ ಮುಗ್ಗರಿಸಿ ಬೀಳೋದು ಅಂತ ಹೇಳ್ತಾರೆ. ಓಡ್ತಾ ಇರ್ತೀವಿ ಅಥವಾ ನಡೀತಾ ಇರ್ತೀವಿ, ನಮ್ಮನ್ನ ಯಾರು ಹಿಂದಿಂದ ಬಂದು ತಳ್ಳೋದಿಲ್ಲ, ನಮ್ಗೆ ಯಾರು ತೊಂದರೆ ಕೊಟ್ಟಿರೋದಿಲ್ಲ, ನಾವೇ ನಮ್ಮ ಕಾಲು ತೊಡರ್ಗಾಲು ಹಾಕ್ಕೊಂಡು ಬೀಳೋದು, ಮುಂದ್ಗಡೆ ಬೀಳೋದು, ನಾವೇ ಕಾರಣ. ಯಾಕೆ ಈ ವಿಷಯವನ್ನು ಹೇಳ್ತಾ ಇದ್ದೀನಿ, ಅಂದರೆ 31ನೇ ತಾರೀಕು ಭಾನುವಾರ ಇವತ್ತು ರಾಮಲೀಲಾ ಮೈದಾನದಲ್ಲಿ ಕಾಂಗ್ರೆಸ್ ನೇತೃತ್ವದಲ್ಲಿ ಎಲ್ಲ ವಿಪಕ್ಷಗಳ ಬಹಳ ದೊಡ್ಡದಾದಂಥ ಒಂದು ರ್ಯಾಲಿ ನಡೆಯಲಿದೆ. ಯಾವ ಕಾರಣಕ್ಕೆ ನಡೆಯಲಿದೆ ಅಂದರೆ, ಅರವಿಂದ್ ಕೇಜ್ರಿವಾಲ್ ಅವರನ್ನು ಬಂಧಿಸಿರುವುದು ಅಸಂವಿಧಾನಿಕ. ಚುನಾವಣೆಯ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ರೀತಿ ಜೈಲಿಗೆ ಹಾಕುವ ಮೂಲಕ ಚುನಾವಣೆಯನ್ನು ಪಕ್ಷಪಾತ ಧೋರಣೆಯಿಂದ ನಡೆಸುವಂಥ ಪ್ರಕ್ರಿಯೆಯನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು, CBIಗಳನ್ನು ಇದು ಬಳಸ್ಕೋತಾ ಇದೆ. ಅರವಿಂದ್ ಕೇಜ್ರಿವಾಲ್ ಮಾಡಿದ್ದು ಸರಿ, ನರೇಂದ್ರ ಮೋದಿ ಅಮಿತ್ ಶಾ ಮಾಡಿದ್ದು ತಪ್ಪು ಅನ್ನುವ ರೀತಿಯಲ್ಲಿ ಬಿಂಬಿಸಲಿಕ್ಕೆ ರೂಪಿಸಿರುವಂಥ ಹೋರಾಟ. ಇದೇ ರಾಮಲೀಲಾ ಮೈದಾನದಲ್ಲಿ, ಇದೇ ಅರವಿಂದ್ ಕೇಜ್ರಿವಾಲ್ ಉಪಸ್ಥಿತಿಯಲ್ಲಿ ಮತ್ತು AnnaHazare ಅವರ ಉಪಸ್ಥಿತಿಯಲ್ಲಿ 2011ರಲ್ಲಿ ಒಂದು ದೊಡ್ಡದಾದಂಥ ರ್ಯಾಲಿ ನಡೆದಿತ್ತು. ಈ ದೇಶ ನಿಬ್ಬೆರಗಾಗುವಂಥ ರ್ಯಾಲಿ ಅದು. ಯಾರೂ ನಿರೀಕ್ಷೆ ಮಾಡಿರಲಿಲ್ಲ, ಯಾರೂ ಊಹಿಸಿರಲಿಲ್ಲ. ಜಗತ್ತಿನ ದೇಶದಲ್ಲಿರುವ ಎಲ್ಲ ಸಾಧಕರು ಇದಕ್ಕೆ ಬೆಂಬಲವನ್ನು ಕೋರಿದರು. ಎಲ್ಲ ಕ್ಷೇತ್ರಗಳ ಸಾಧಕರು, ಎಲ್ಲ ದಿಗ್ಗಜರು ಈ ಹೋರಾಟಕ್ಕೆ ತಮ್ಮ ಸಾಥನ್ನು ಕೊಟ್ಟಿದ್ರು. IndiaAgainstCortuption ಅಂತೇಳಿ. ಅಧಿಕಾರ ಇದ್ದದ್ದು ಯಾರ್ದು? ಕಾಂಗ್ರೆಸ್ದು. ಕಾಂಗ್ರೆಸ್ಸಿನ 60 ವರ್ಷಗಳ ನಿರಂತರವಾದಂಥ ಈ ದಾಳಿಯನ್ನು ನಾವು ವಿರೋಧಿಸಿ, 55 ವರ್ಷಗಳ ಭ್ರಷ್ಟಾಚಾರವನ್ನು ವಿರೋಧಿಸಿ ಈ ದೇಶದಲ್ಲಿ ಸ್ವಚ್ಛವಾದಂಥ ಒಂದು ವಾತಾವರಣ ನಿರ್ಮಾಣಕ್ಕಾಗಿ, ಭ್ರಷ್ಟರಹಿತ ದೇಶವನ್ನು ನೀವು ಮಾಡಲಿಕ್ಕಾಗಿ ನಮ್ಮ ಹೋರಾಟ ಅಂತ ಇದೇ ಅರವಿಂದ್ ಕೇಜ್ರಿವಾಲ್ AnnaHazare ಅವರ ನೇತೃತ್ವದಲ್ಲಿ ಹೋರಾಟ ಮಾಡಿದರು. ವಿರೋಧಾಭಾಸ ಅಂದರೆ ಅದೇ ಅರವಿಂದ್ ಕೇಜ್ರಿವಾಲ್ ಭ್ರಷ್ಟಾಚಾರದ ಆರೋಪದಲ್ಲಿ ಜೈಲಿನಲ್ಲಿದ್ದಾರೆ. ಸ್ವತಃ ಕೋರ್ಟುಗಳು, ಈ ದೇಶದ ನ್ಯಾಯಾಂಗ ವ್ಯವಸ್ಥೆ, ಯಾವ ಸಂವಿಧಾನದ ಬಗ್ಗೆ ಇವತ್ತು ವಿಪಕ್ಷಗಳು ಮಾತಾಡ್ತಾ ಇದ್ದವೋ ಅಂಥ ಸಂವಿಧಾನದ ಅಂಗಸಂಸ್ಥೆಯಾದಂಥ ನ್ಯಾಯಾಂಗ ವ್ಯವಸ್ಥೆ ಈತನಿಗೆ ಮಧ್ಯಂತರ ಜಾಮೀನನ್ನು ಕೊಟ್ಟಿಲ್ಲ. ಅಂದರೆ ನ್ಯಾಯಾಂಗ ವ್ಯವಸ್ಥೆ ಸರಿ ಇದೆ, ಅರವಿಂದ್ ಕೇಜ್ರಿವಾಲ್ ಸರಿ ಇಲ್ಲ ಅಂತ ಇದು ಮೇಲ್ನೋಟಕ್ಕೆ ಸಾಬೀತಾಗತ್ತೆ. ಆದರೆ ಯಾರು ಭ್ರಷ್ಟಾಚಾರವನ್ನು ತೊಡೆದು ಹಾಕ್ತೀನಿ ಅಂತ ಹೋಗಿದ್ರು ಅವರು ಜೈಲಿಗೆ ಹೋದಂಥ ಅರವಿಂದ್ ಕೇಜ್ರಿವಾಲ್ ಪರವಾಗಿ ಕಾಂಗ್ರೆಸ್ಸು ಇವತ್ತು ಹೋರಾಟವನ್ನು ಮಾಡ್ತಾ ಇದೆ.
ಎಂಥದಂಥ ದೊಡ್ಡ ಸದವಕಾಶ ಇತ್ತು ಕಾಂಗ್ರೆಸ್ ಕೈಯಲ್ಲಿ. ಏಕೆಂದರೆ ಈ ದಿಲ್ಲಿ ಅಬಕಾರಿ ನೀತಿ ಇದೆಯಲ್ಲ, ಅದರ ವಿರುದ್ಧವಾಗಿ ಮೊಟ್ಟ ಮೊದಲು ದನಿ ಎತ್ತಿದ್ದೇ ಅನಿಲ್ ಚೌಧರಿ ಅಂಥೇಳಿ ಕಾಂಗ್ರೆಸ್ಸಿನ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರು. 3/6/2022 ಇವರು ಲೆಫ್ಟಿನೆಂಟ್ ಗವರ್ನರ್ VK Saxena ಅವರಿಗೆ ಒಂದು ಪತ್ರವನ್ನು ಬರೀತಾರೆ. ಪತ್ರವನ್ನು ಬರೆದು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ. ಅವರು ಇರ್ತಾರೆ, Ajaymacken ಇರ್ತಾರೆ, SandeepDixit ಇರ್ತಾರೆ, ಶೈಲಾ ದೀಕ್ಷಿತ್ ಮಗ ದಿಲ್ಲಿಯ ಮಾಜಿ ಮುಖ್ಯಮಂತ್ರಿ ಅವರ ಮಗ SandeepDixit ಇರ್ತಾರೆ. ಎಲ್ಲರ ಸಮ್ಮುಖದಲ್ಲಿ ಒಂದು ದೊಡ್ಡದಾದಂಥ ಪತ್ರಿಕಾಗೋಷ್ಠಿ ಆಗುತ್ತೆ. ಅರವಿಂದ್ ಕೇಜ್ರಿವಾಲ್ ಅವ್ರ ಖಜಾನೆಗೆ ಲಾಭವನ್ನು ತಂದು ಕೊಡ್ತೀನಿ ಅಂತ ಕಿಕ್ ಬ್ಯಾಕ್ ಪಡೆದು ರಾಜಕಾರಣ ಮಾಡ್ತಾ ಇದ್ದಾರೆ. ಭ್ರಷ್ಟಾಚಾರ, ಭ್ರಷ್ಟರಲ್ಲಿ ಭ್ರಷ್ಟ ಅಂತ ಅವತ್ತಿನ ದಿವಸ ಹೋರಾಟವನ್ನು ಶುರು ಮಾಡಿರುತ್ತೆ ಕಾಂಗ್ರೆಸ್. BJPನೂ ಮಾಡತ್ತೆ ಹೋರಾಟ, ಕಾಂಗ್ರೆಸ್ಸು ಮುಂಚೂಣಿಯಲ್ಲಿರುತ್ತೆ. ಅವತ್ತು ಅರವಿಂದ್ ಕೇಜ್ರಿವಾಲ್ ಭ್ರಷ್ಟನಾಗಿ ಕಂಡ್ರು 3/6/2022ಕ್ಕೆ. ಈಗ ಮಾರ್ಚ್ 31, 2024ಕ್ಕೆ ಅರವಿಂದ್ ಕೇಜ್ರಿವಾಲ್ ನಿರಪರಾಧಿ, ನಿರ್ದೋಷಿ, ಆತನ ಮೇಲೆ ಒತ್ತಡದಿಂದ ಜೈಲಿಗೆ ಹಾಕಲಾಗಿದೆ ಅಂತ ಅದೇ ಪಕ್ಷ ಹೇಳ್ತಾ ಇದೆ. ನೋಡಿ ಹೇಗೆ ತನಗೆ ತನ್ನ ಕಾಲ ಮೇಲೆ ತಾನೇ ಕಲ್ಲು ಹಾಕಿಕೊಳ್ಳುತ್ತೆ, ತನ್ನ ಶವದ ಪೆಟ್ಟಿಗೆಗೆ ತಾನೇ ಮೊಳೆ ಹೊಡೆದುಕೊಳ್ಳುತ್ತೆ ಕಾಂಗ್ರೆಸ್ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ನಿಮಗೆ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಈಗ ಭಾರತೀಯ ಜನತಾ ಪಕ್ಷಕ್ಕೆ ಆಲ್ಟರ್ನೇಟಿವ್ ಪಕ್ಷ ಯಾವುದು ದಿಲ್ಲಿಯಲ್ಲಿ ಅಂತ ನೀವು ಯಾರನ್ನಾದರೂ ಕೇಳಿದರೆ ಯಾವ ಪಕ್ಷದ ಹೆಸರು ಹೇಳ್ತಾರೆ? ಆಮ್ ಆದ್ಮಿ ಪಕ್ಷದ ಹೆಸರು ಹೇಳ್ತಾರೆ. ರಾಜ್ಯ ಮಟ್ಟದಲ್ಲಿ ಆಲೋಚನೆ ಮಾಡಿದಾಗ, ವಿಧಾನಸಭೆಯ ಮಟ್ಟದಲ್ಲಿ ಆಲೋಚನೆ ಮಾಡಿದಾಗ, ಏಕೆಂದರೆ 63 ಸೀಟುಗಳು, 70ರಲ್ಲಿ 63 ಸೀಟುಗಳು ಆಮ್ ಆದ್ಮಿ ಪಕ್ಷಕ್ಕೆ ಅಲ್ಲಿಯ ಜನ ಕೊಟ್ಟಿರುವಂಥದ್ದು. ಬಹಳ ದೊಡ್ಡದಾದಂಥ ಮೆಜಾರಿಟಿ ಇದು. ಇದಕ್ಕಿಂತ ದೊಡ್ಡ ಮೆಜಾರಿಟಿ ನಿರೀಕ್ಷೆನೇ ಮಾಡೋಕ್ಕಾಗಲ್ಲ. ಅವಕಾಶ ಇದ್ದದ್ದು ಯಾರಿಗೆ? ಕಾಂಗ್ರೆಸ್ಗೆ. ಯಾವ ಕಾಂಗ್ರೆಸ್ ಭ್ರಷ್ಟ ಅನ್ನುವಂಥ ಕಾರಣಕ್ಕೋಸ್ಕರ ಅರವಿಂದ್ ಕೇಜ್ರಿವಾಲ್ ರಾಜಕಾರಣಕ್ಕೆ ಧುಮುಕಿದರು, ಅವ್ರ ಜೊತೆನೆ ಮುಂದೆ ಸಾಥ್ ಸೇರಿಕೊಂಡು ಸರ್ಕಾರ ಮಾಡಿದ್ರು, ಅದು ಬೇರೆ ವಿಚಾರ. ಆದರೆ ಅದಾದ ಮೇಲೆ ಯಾವ ಕಾಂಗ್ರೆಸ್ ಪಕ್ಷ ಪ್ರಾಯಶ್ಚಿತ್ತ ಮಾಡಿ ತಾನೊಬ್ಬ ಪ್ರಾಂಜಲವಾದಂಥ ಈ ರೀತಿಯಾದಂಥ ಭ್ರಷ್ಟ ಮುಕ್ತ ರಾಜಕಾರಣಕ್ಕೆ ನಾನು ಮುನ್ನುಡಿ ಮತ್ತೆ ಹಾಡ್ತೀನಿ ಅನ್ನುವಂಥ ಅವಕಾಶವನ್ನು ಇಟ್ಕೊಂಡಿತ್ತು, ಅದನ್ನು ಮಾಡಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ಏಕೆಂದರೆ ಕೇವಲ ಮತ್ತು ಕೇವಲ ಅದರ ಕಣ್ಣಿಗೆ ಕಾಣೋದು ಇಬ್ಬರು ವ್ಯಕ್ತಿಗಳು, ಒಂದು ನರೇಂದ್ರ ಮೋದಿ, ಇನ್ನೊಂದು ಅಮಿತ್ ಶಾ. ಈಗ ಅಮಿತ್ ಶಾ ನರೇಂದ್ರ ಮೋದಿ ಅವರ ಪರವಾಗಿ ನಾವೇನಾದರೂ ನಿಂತು ಬಿಟ್ಟರೆ ನಮ್ಮ ರಾಜಕೀಯ ಭವಿಷ್ಯ ಹೊರಟು ಹೋಗುತ್ತೆ ಅಂತ ಅದೇ ಪರಿಭಾವಿಸಿಬಿಟ್ಟಿದೆ. ನೀವು ನರೇಂದ್ರ ಮೋದಿ ಅಮಿತ್ ಶಾ ಪರವಾಗಿ ನಿಲ್ಲಬೇಕಾಗಿಲ್ಲ. ಭ್ರಷ್ಟ ವ್ಯವಸ್ಥೆಯ ಭ್ರಷ್ಟ ಒಬ್ಬ ಜೈಲಿಗೆ ಹೋದಂಥದ್ರ ವಿರುದ್ಧ ಧ್ವನಿಯನ್ನೆತ್ತಿದ್ರೆ, ರಣಕಹಳೆಯನ್ನು ಕೂಗಿದ್ರೆ ಜನ ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾ ಇದ್ರು. ನೀವು ಒಪ್ಪಿ ಒಪ್ಪದೇ ಇರಲಿ, ಈ ದೇಶದ ಮುಸಲ್ಮಾನರು ಭಾರತೀಯ ಜನತಾ ಪಕ್ಷಕ್ಕೆ ಮತವನ್ನು ಹಾಕುವುದಿಲ್ಲ. ಯಾರೋ 1%, 2%, 3% ಗುಜರಾತ್ನಂತಲ್ಲಿ ಹಾಕ್ಬೋದು. ಅದು ಬಿಟ್ಟರೆ ಅವ್ರು ಯಾವ ಕಾರಣಕ್ಕೂ ಒಪ್ಪೋದಿಲ್ಲ. ಅದು ಯಾಕೆ ಅಂತ ಇವತ್ತಿನವ್ರಿಗೆ ಯಾರಿಗೂ ಅರ್ಥ ಆಗಿಲ್ಲ.
ಮತ ಹಾಕುವವರೆಗೂ ಗೊತ್ತಿಲ್ಲ. ಮುಸಲ್ಮಾನ ಬಾಂಧವರಿಗೆ ನೀವು ಹೋಗಿ ಕೇಳಿ, ಶಾಂತಿ ಬಾಂಧವರಿಗೆ, ಯಾಕೆ ನೀವು ಮೋದಿ ಓಟ್ ಹಾಕಲ್ಲ ಅಂದ್ರೆ ಅವ್ರು ಹೇಳಲಿಕ್ಕೆ ಅವ್ರ ಹತ್ರ ಉತ್ತರ ಇಲ್ಲ. ಆದರೆ ಓಟ್ ಹಾಕಲ್ಲ ಅವರು. ಹಾಗಾದರೆ ಅವ್ರಿಗೆ ವಿಕಲ್ಪ ಯಾವುದು? ಆಲ್ಟರ್ನೇಟಿವ್ ಯಾವುದು? ಆಲ್ಟರ್ನೇಟಿವ್ ಯಾವುದು ಸದೃಢವಾದಂಥ ಪಕ್ಷ ಇದೆಯೋ, ಯಾರು ನರೇಂದ್ರ ಮೋದಿ ಅವರ ವಿರುದ್ಧ ಧ್ವನಿಯನ್ನೆತ್ತಬಲ್ಲರೋ, ಯಾರು ಇವತ್ತೆಲ್ಲ ನಾಳೆ ಮತ್ತೆ ರಾಜಕಾರಣದ ಚುಕ್ಕಾಣಿಯನ್ನು ಹಿಡಿಯಬಲ್ಲರೋ ಅಂಥ ಸಬಲರಿಗೆ ಮಾತ್ರ ಅವರು ಮತ ಹಾಕುವುದು, ದುರ್ಬಲರಿಗೆ ಹಾಕಲ್ಲ. ಭಾರತೀಯ ಜನತಾ ಪಕ್ಷ ಬಿಟ್ಟು ಮೂರು ಬೇರೆ ಬೇರೆ ಪಕ್ಷಗಳಲ್ಲಿ ಆ ಮೂರಲ್ಲಿ ಆಯ್ಕೆ ಯಾವುದಾಗಿರುತ್ತೆ ಅಂದ್ರೆ ಹೆಸರಲ್ಲ ಅವ್ರಿಗೆ, ಕಾಂಗ್ರೆಸ್ಸು, ಜನತಾದಳ ಅಥವಾ ಬಿಜು ಜನತಾದಳ ಹಂಗಲ್ಲ. ನರೇಂದ್ರ ಮೋದಿ ಅವ್ರನ್ನ ಯಾರು ಪತನಗೊಳಿಸಬಲ್ಲರು? ಅದರಲ್ಲಿ ಬಿಜು ಜನತಾದಳನ, ಜನತಾದಳನ, ಕಾಂಗ್ರೆಸ್ಸ, ಆಮ್ ಆದ್ಮಿ ಪಕ್ಷನ ನೋಡ್ತಾರೆ. ಇವರೇ ಸರಿಯಾದಂಥ ಸಮಬಲ ಅಂತ ಯಾರು ಅನ್ಸುತ್ತೋ ಅವರಿಗೆ ಓಟ್ ಹಾಕ್ತಾರೆ. ಹಾಗಾದರೆ ಕಾಂಗ್ರೆಸ್ ಪಕ್ಷಕ್ಕೆ ಈಗಲೂ ಇರುವಂಥ ಏಕಮೇವ ಧೈರ್ಯ ಯಾವುದು? ಈ ದೇಶದ ಮುಸಲ್ಮಾನರು, ಈ ದೇಶದ ಅಲ್ಪಸಂಖ್ಯಾತರ ಹೆಸರಿನಲ್ಲಿರುವಂಥ ಶಾಂತಿ ಬಾಂಧವರು. ಅವ್ರ ಮತ ಯಾರಿಗೆ ಹೋಗ್ತಾ ಇದೆ? ದಿಲ್ಲಿಯಲ್ಲಿ ಆಮ್ ಆದ್ಮಿ ಪಕ್ಷಕ್ಕೆ ಹೋಗ್ತಾ ಇದೆ. ಸ್ಪಷ್ಟವಾದಂಥದ್ದು, ಅದರ ಬಗ್ಗೆ ಅನುಮಾನವೇ ಇಟ್ಕೋಬೇಡಿ. ನಾನು ಜಾತಿ ಧರ್ಮದ ಬಗ್ಗೆ ಮಾತಾಡ್ತೀನಿ, ದಯವಿಟ್ಟು ಬೇಸರ ಮಾಡ್ಕೋಬೇಡಿ. ಅನಾಲಿಸಿಸ್ ಮಾಡುವ ಸಂದರ್ಭದಲ್ಲಿ, ವಿಶ್ಲೇಷಣೆ ಮಾಡುವ ಸಂದರ್ಭದಲ್ಲಿ ಜಾತಿವಾರು ಧರ್ಮವಾರು ಲೆಕ್ಕ ಹಾಕಿಯೇ ಈ ದೇಶದಲ್ಲಿ ರಾಜಕಾರಣ ನಡೆಯುವುದರಿಂದ ಅದಕ್ಕೆ ಅತೀತನಾಗಿ ನಾನು ಇಲ್ಲಿ ನನ್ನ ವಿಶ್ಲೇಷಣೆಯನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ. ಯಾವ ಶೀಲಾ ದೀಕ್ಷಿತ್ ಅಂತ, ಶೀಲಾ ದೀಕ್ಷಿತ್ ಒಬ್ಬ ಭ್ರಷ್ಟೆ ಅಂತ ಹೇಳ್ತಾ 300 ಪೇಜಿನ ಫೈಲ್ ಹಿಡ್ಕೊಂಡು ಅರವಿಂದ್ ಕೇಜ್ರಿವಾಲ್ ಓಡಾಡಿದ್ರು. ಅವರು ಅವ್ರನ್ನ ಅಪರಾಧಿ ಅಂತ ಪ್ರೂವ್ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ, ಅವ್ರನ್ನ ಜೈಲಿಗೆ ಕಳಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದಾದ ಮೇಲೆ ಈತ ಸುಳ್ಳ, ಈತ ಮಹಾವಂಚಕ, ಈ ರೀತಿಯಂತ ಗಿಮಿಕ್ಕಾಡಿ ರಾಜಕಾರಣ ಮಾಡಿದ್ದಾರೆ ಅಂತ ಹೇಳಿ ಅದನ್ನು ರುಜುವಾತು ಪಡಿಸ್ಬೇಕಾದಂಥ ಜವಾಬ್ದಾರಿ ಯಾರ ಮೇಲಿತ್ತು? ಕಾಂಗ್ರೆಸ್ ಪಕ್ಷದ ಮೇಲಿತ್ತು. ಯಾವ ಕಾಂಗ್ರೆಸ್ ಪಕ್ಷ ಅರವಿಂದ್ ಕೇಜ್ರಿವಾಲ್ ಅವರ ಈ ಭ್ರಷ್ಟ ಹಗರಣವನ್ನು ಅವತ್ತಿನ ದಿವಸ ದೊಡ್ಡದಾದಂಥ ರಾದ್ಧಾಂತ ಮಾಡಿ ಈ ದೇಶದಲ್ಲಿ ಎಲ್ಲ ಸಂಚಲನೆ ಉಂಟು ಮಾಡ್ತೋ ಅದನ್ನು ಮುನ್ನಡೆಸಿಕೊಂಡು ಹೋಗಬೇಕಾದಂಥ ಜವಾಬ್ದಾರಿ ಇತ್ತು. ಇವತ್ತು ಅವ್ರ ಮಧ್ಯೆ ಮೈತ್ರಿ ಆಗಿದೆ, ಯಾವ ಲಾಭ ಇದೆ ಹೇಳಿ? ದಿಲ್ಲಿಯಲ್ಲಿ 7 ಸ್ಥಾನಗಳಿದೆ, 7ಕ್ಕೆ 7 ಭಾರತೀಯ ಜನತಾ ಪಕ್ಷ ಗೆಲ್ತಾ ಇರೋದು. ಈ ಬಾರಿ ಅದೇ ಗೆಲ್ಲತ್ತೆ, ಅದ್ರ ಬಗ್ಗೆ ಅನುಮಾನ ಇಟ್ಕೋಬೇಡಿ. ಯಾಕೆಂದರೆ ರಾಷ್ಟ್ರ ರಾಜಕಾರಣಕ್ಕೆ ಅರವಿಂದ್ ಕೇಜ್ರಿವಾಲ್ ಲಾಯಕಲ್ಲ ಅಂತ ಅಲ್ಲಿಯ ಜನರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ನೀನು ಏನಿದ್ರು ಇಲ್ಲೇ ದಿಲ್ಲಿಗೆ ಮಾತ್ರ, ಅದು ಅರೆ ಶಾಸಿತ ರಾಜ್ಯಕ್ಕೆ ಮಾತ್ರ ಲಾಯಕ್ ನೀನು ಅಂತ. ಯಾಕೆಂದರೆ ಪಂಜಾಬ್ನಲ್ಲಿ ಕೂಡ ಇವರ ಒಬ್ಬನೇ ಒಬ್ಬ ಸಂಸತ್ ಸದಸ್ಯ, ಸರ್ಕಾರ ಇವ್ರದೇ. ಅಲ್ಲಿ ಕಳೆದ ಬಾರಿ 2014ರಲ್ಲಿ 4 ಸಂಸತ್ ಸದಸ್ಯರು ಆಮ್ ಆದ್ಮಿ ಪಕ್ಷದಿಂದ ಆಯ್ಕೆಯಾಗಿದ್ದರು, ಚುನಾಯಿತರಾಗಿದ್ದರು. 2019ಕ್ಕೆ ಬಂದು ಒಬ್ಬ ವ್ಯಕ್ತಿ, ಆ ಒಬ್ಬ ವ್ಯಕ್ತಿಯು ಜಲಂಧರದ ಲೋಕಸಭಾ ಸದಸ್ಯ, ಈಗ ಭಾರತೀಯ ಜನತಾ ಪಕ್ಷದ ಜೊತೆ ಸೇರ್ಪಡೆಯಾಗಿದ್ದಾರೆ, ಭಾರತೀಯ ಜನತಾ ಪಕ್ಷಕ್ಕೆ ಬಂದಿದ್ದಾರೆ. ಅಲ್ಲಿಗೆ ಇವರ ಒಟ್ಟು ಸಂಖ್ಯೆ ಶೂನ್ಯ ಆಮ್ ಆದ್ಮಿ ಪಕ್ಷದ್ದು. ಅಲ್ಲಿ ಕಾಂಗ್ರೆಸ್ ಪಕ್ಷದ್ದು ಯಾವುದೇ ರೀತಿಯಂಥ ಮೈತ್ರಿ ಇಲ್ಲ ಆಮ್ ಆದ್ಮಿ ಪಕ್ಷದ ಜೊತೆ. ಇರೋದು ದಿಲ್ಲಿಯಲ್ಲಿ ಇವರ ಮೈತ್ರಿ. ಆ ಮೈತ್ರಿಯಲ್ಲಿ ಕೊಟ್ಟಿರೋ ಸ್ಥಾನ ಎಷ್ಟು? 3 ಸ್ಥಾನ. 4 ತಾನೇ ಇಟ್ಕೊಂಡಿದೆ ಆಮ್ ಆದ್ಮಿ ಪಕ್ಷ, ಅರವಿಂದ್ ಕೇಜ್ರಿವಾಲ್. ಆ 3 ಸ್ಥಾನವು ಗೆಲ್ಲುವ ಯಾವ ಸಾಧ್ಯತೆಗಳಿಲ್ಲ.
ಅದಕ್ಕೋಸ್ಕರ ದೇಶದಲ್ಲಿ ರಾಷ್ಟ್ರೀಯ ಪಕ್ಷ ಅಂದ್ಕೊಂಡಿರುವಂಥ ಕಾಂಗ್ರೆಸ್ ಪಕ್ಷ ಮತ್ತೆ ತಾನು ಭ್ರಷ್ಟರ ಜೊತೆ ಅಂತ ಯಾಕೆ ಸಾಬೀತುಪಡಿಸ್ಲಿಕ್ಕೆ ಹೊರಟಿದೆ ಅಂದರೆ, ಕಾಂಗ್ರೆಸ್ ಪಕ್ಷದ ದುರಂತ ಏನು ಅಂದರೆ ಅಲ್ಲಿ ಆತ್ಮಮಂಥನ ಮಾಡಿಕೊಳ್ಳುವಂಥ ವ್ಯಕ್ತಿಗಳಿಲ್ಲ, ಲೆಕ್ಕಾಚಾರ ಮಾಡಲಿಕ್ಕೆ ಅವ್ರಿಗೆ ಬರ್ತಾ ಇಲ್ಲ. ಅವರ ಕಣ್ಣಿಗೆ ರಾಕ್ಷಸಿ ಸ್ವರೂಪದಲ್ಲಿ ಕಾಣ್ತಾ ಇರುವಂಥ ಎರಡು ದೊಡ್ಡದಾದಂಥ ಪಾತ್ರಗಳು ಯಾವುದಾದ್ರೂ ಇದ್ದರೆ ಅದು ಒಂದು ನರೇಂದ್ರ ಮೋದಿ, ಒಂದು ಅಮಿತ್ ಶಾ. ಅವ್ರನ್ನ ದಮನ ಮಾಡಲಿಕ್ಕೆ ಯಾರ ಜೊತೆ ಬೇಕಾದ್ರೂ ಕೈ ಜೋಡಿಸ್ತೀನಿ ಅನ್ನುವಂಥ ಮನಸ್ಥಿತಿಗೆ ಬಂದಿದೆ. ಹಾಗೆ ಮಾಡ್ತಾ ಮಾಡ್ತಾ ತನ್ನ ತಲೆಯ ಮೇಲೆ ತಾನೇ ಕೈ ಇಟ್ಕೋತಾ ಇದ್ದೀನಿ, ಅವ್ರು ಕೊಟ್ಟಂಥ ವರ ಏನಿದೆ ಭಸ್ಮಾಸುರನ ವರ, ತಲೆ ಮೇಲೆ ಕೈ ಇಟ್ಕೊಂಡು ಸುಟ್ಟೋಗ್ತೀನಿ ಅನ್ನೋದು ಅದಕ್ಕೆ ಗೊತ್ತಿಲ್ಲ. ಹೀಗಾಗಿ ಈಗ ಅದು ರ್ಯಾಲಿಯನ್ನು ಮಾಡ್ತಾ ಇದೆ. ಯಾರ ಜೊತೆ? ಒಬ್ಬ ಭ್ರಷ್ಟಾತಿ ಭ್ರಷ್ಟನ ಜೊತೆ. ಅಲ್ಲಿಗೆ ಕಾಂಗ್ರೆಸ್ಸಿನ ಸಂಪೂರ್ಣವಾದಂಥ ನಾಶಕ್ಕೆ ತಾನೇ ಮುನ್ನುಡಿಯನ್ನು ಬರಿತಾ ಇದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.